Hi, hello, welcome back to my YouTube channel. ಇವತ್ತು ನಾವೆಲ್ಲ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ Family ಸಮೇತ. ಆ್ಯಕ್ಚುಲಿ ನಮಗೆ ಮನೆಗೆ ಹತ್ರನೇ ಇದೆ, ನಮ್ಮ ಊರಿಗೆ ಹತ್ರನೇ ಇದೆ. ಯಾವ ದೇವಸ್ಥಾನ ಅಂತ ಹೇಳಿದ್ರೆ ಭೂವರಾಹಸ್ವಾಮಿ ದೇವಸ್ಥಾನ. ಇದು ನಿಯರ್ KR ಪೇಟೆ ಹತ್ತಿರ ಇದೆ. ಸೊ ನಾವು ಕೂಡ ತುಂಬ ದಿನದಿಂದ ಹೋಗಬೇಕು ಅಂದ್ಕೊಂಡಿದ್ವಿ, ಹೋಗೋಕ್ಕಾಗಿರಲಿಲ್ಲ. ನಮ್ಮ ತಂದೆ ತಾಯಿಯವರೆಲ್ಲ ಹೋಗಿ ಬಂದು ಮಾಡ್ತಾಯಿದ್ರು, ಅವ್ರ ಮನೆ ಕಟ್ಟೋವಾಗೆಲ್ಲ ಹೋಗಿ ಬಂದು ಮಾಡ್ತಾಯಿದ್ರು. ಬಟ್ ನಾವು ಇದುವರೆಗೂ ಹೋಗಿರಲಿಲ್ಲ. ಸೊ ಹೇಗೂ ಈಗ ಹಾಲಿಡೇಸ್ ಇತ್ತಲ್ಲ, ಸಮ್ಮರ್ ಹಾಲಿಡೇಸ್, ಹಾಗಾಗಿ ನಮ್ಮ ಅಕ್ಕನೂ ಕೂಡ ಬಂದಿದ್ರು, ಅವರು ಕೂಡ ನೋಡಿರಲಿಲ್ಲ. ಸೊ ಎಲ್ಲರೂ ಒಟ್ಟಿಗೆ ಹೋಗಿ ಪೂಜೆ ಮಾಡ್ಕೊಂಡು ಬರೋಣ ಅಂತ ಇವತ್ತು ಹೊರಟಿದ್ದೀವಿ. ಬನ್ನಿ, ನಿಮ್ಮನ್ನು ಕೂಡ ನಮ್ಮ ಜೊತೆನೆ ಭೂವರಾಹಸ್ವಾಮಿ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತೀನಿ. ದೇವಸ್ಥಾನಕ್ಕೆ ಹೋಗೋದಕ್ಕೆ ಅಂತ ನಾನು ಸಿಂಪಲಾಗಿ ಸ್ಯಾರಿನ ಉಟ್ಕೊಂಡಿದ್ದೀನಿ. ಇದು ಬ್ಲೂ ಕಲರ್ ಸ್ಯಾರಿ ಮತ್ತು ಲೈಟ್ ವೆಯ್ಟ್ ಕೂಡ ಇದೆ. ವೇರ್ ಮಾಡೋದಕ್ಕೆ ತುಂಬಾ ಈಸಿಯಾಗಿದೆ. ಸೊ ಹಾಗಾಗಿ ಸಮ್ಮರ್ ಬೇರೆ ಅಲ್ವಾ, ಸೊ ಹಾಗಾಗಿ ಲೈಟ್ ವೆಯ್ಟ್ ಇರೋ ಸೀರೆನ ಉಟ್ಕೊಂಡಿದ್ದೀನಿ. ಹೇಗೆ ಕಾಣಿಸ್ತಿದೆ ಅಂತ ಕಾಮೆಂಟ್ ಮಾಡಿ ತಿಳಿಸಿ. ನಮ್ಮ ಮಕ್ಕಳು ಎಲ್ಲ ರೆಡಿಯಾಗಿ ಒಬ್ಬ ಲಗೇಜ್ ಇಟ್ಕೊಂಡು ಹೊರಟಿವೆ. ಎಲ್ಲರೂ ರೆಡಿಯಾಗಿದ್ದಾರೆ. ಹಾಯ್ ಮಾಡು ಚಿನ್ನು.
ಹಾಯ್.
ಏನಕ್ಕೆ ಲಗೇಜ್ ಇಟ್ಕೊಂಡಿದ್ಯಾ?
ಅಲ್ಲಿ ಕೆರೆ ಇದೆಯಲ್ವಾ, ಹೊಳೆ ಇದೆಯಲ್ವಾ, ಅಲ್ಲಿ ಆಟ ಆಡಾದ್ಮೇಲೆ ಹಾಕೊಳ್ಳೋಕೆ ಬಟ್ಟೆ, ಟವಲ್ ಎಲ್ಲ ಇದೆ.
ಕೆರೆ ಅಲ್ಲ ಅದು, ಹೊಳೆ. ಹಾಂ, ಓಕೆ. ಹಾಯ್ ಶ್ರಾವ್ಯ.
ಹಾಯ್.
ಸಾರಂಗ್ ಹಾಯ್ ಮಾಡು, ಹಾಯ್ ಮಾಡು.
ಹಾಯ್.
ಇವರು ನಮ್ಮಕ್ಕ, ಇವರು ನಮ್ಮಪ್ಪ. ರೆಡಿಯಾಗಿದ್ದೀವಿ, ಇವಾಗ ಹೊರಡಬೇಕು. ನೋಡಿ, ನಮ್ಮ ಹುಡುಗಿ ಕನ್ನಡಕ ಹಾಕೊಂಡು ರೆಡಿ ಆಗಿದ್ದಾಳೆ. ಬಟ್ ಅವಳಿಗೆ ಕಾರ್ ಅಂದರೆ ಅಲರ್ಜಿ, ವಾಮಿಟ್ ಮಾಡ್ತಾಳೆ. ವಾಮಿಟ್ ಮಾಡೋದಕ್ಕೆ ಇಷ್ಟು ರೆಡಿಯಾಗಿದ್ದಾಳೆ.
ವಾಮಿಟ್ ಮಾಡೋದಕ್ಕೆ.
ಇವಳು ನಮ್ಮಕ್ಕ. ಹಾಯ್. ಇವಳು ನಮ್ಮ ಅಕ್ಕನ ಮಗಳು. ಇನ್ನೊಬ್ಬ ಇದ್ದಾನಲ್ಲ, ಎಲ್ಲಿ ತರಲೆ? ಹಾಂ, ಅವನು ಅವ್ರ ಮಗ, ನಾನು ನಮ್ಮಕ್ಕ. ಇವಾಗ ದೇವಸ್ಥಾನಕ್ಕೆ ಅಂತ ಹೋಗ್ತಾ ಇದ್ದೀವಿ. ಚನ್ನರಾಯಪಟ್ಟಣಕ್ಕೆ KR ಪೇಟೆ ತುಂಬಾ ಹತ್ತಿರ ಇದೆ. ಹಾಗೆಯೇ KR ಪೇಟೆಯಿಂದ ಹೊಸಹೊಳಲು ಅಂತ ಸಿಗುತ್ತೆ. ಆ ಹೊಸಹೊಳಲುಯಿಂದ ಒಂದು 15ರಿಂದ 20 ಕಿಲೋಮೀಟರ್ ಆಗುತ್ತೆ ಭೂವರಾಹಸ್ವಾಮಿ ದೇವಸ್ಥಾನ. ಇವಾಗ ನಾವು ಚನ್ನರಾಯಪಟ್ಟಣದಿಂದ KR ಪೇಟೆಗೆ ಬಂದಿದ್ದೀವಿ. KR ಪೇಟೆ ಅಲ್ಲಿ ಒಂದು ಸರ್ಕಲ್ ಇದೆ ಮಿಡಲಲ್ಲಿ. ಆ ಸರ್ಕಲಿಂದ ರೈಟ್ಗೆ ಟರ್ನ್ ಆಗಬೇಕು. ನಾನು ಇವಾಗ ತೋರಿಸ್ತೀನಿ ಸರ್ಕಲ್ ಯಾವುದು ಅಂತ. ನೋಡಿ, ಇದೇ KR ಪೇಟೆದು ಸರ್ಕಲ್. ಈ ಸರ್ಕಲಿಂದ ನಾವೀಗ ರೈಟ್ ತಗೋಬೇಕು. ರೈಟ್ ತಗೊಂಡ್ರೆ ಇಲ್ಲಿಂದ ಹೊಸಹೊಳಲು ಅಂತ ಸಿಗುತ್ತೆ, ಅಲ್ಲಿಗೆ ರೀಚ್ ಆಗ್ತೀವಿ. ಹೊಸಹೊಳಲುಯಿಂದ ಮತ್ತೆ ಅಲ್ಲಿ ಒಂದು ನೇಮ್ ಬೋರ್ಡ್ ಹಾಕಿದ್ದಾರೆ, ಭೂವರಾಹಸ್ವಾಮಿ ದೇವಸ್ಥಾನಕ್ಕೆ ಹೋಗುವ ದಾರಿ ಅಂತ. ಇಲ್ಲಿಂದ ಹೊಸಹೊಳಲು ಏನಿಲ್ಲ ಅಂತಂದರೆ ಒಂದು 4ರಿಂದ 5 ಕಿಲೋಮೀಟರ್ ಆಗ್ಬೋದಷ್ಟೇ. ತುಂಬಾ ಹತ್ತಿರ ಇದೆ KR ಪೇಟೆಗೆ. ಹೊಸಹೊಳಲು ರೀಚ್ ಆದಾಗ ಈ ಬೋರ್ಡ್ ಕಾಣಿಸುತ್ತೆ ನೋಡಿ. ಇಲ್ಲಿಂದ ನಾವು ಲೆಫ್ಟ್ ತಗೊಂಡ್ರೆ ಇಲ್ಲಿಂದ ಸುಮಾರು ಒಂದು 15ರಿಂದ 20 ನಿಮಿಷ ಆಗುತ್ತೆ ನಾವು ಕಲ್ಲಹಳ್ಳಿನ ರೀಚ್ ಆಗೋದಕ್ಕೆ. ಏನಿಲ್ಲ ಅಂತ ಹೇಳಿದ್ರು ಒಂದು 20 ಕಿಲೋಮೀಟರ್ ಅಂತೂ ಇದೆ. ಸೊ ಇವಾಗ ನೋಡಿ, ನಾವು ಕಲ್ಲಹಳ್ಳಿಗೆ ಹೋಗ್ತಾ ಇದ್ದೀವಿ.
ಮಧ್ಯೆ ನಾವು ಹೋಗ್ತಾ ಹೋಗ್ತಾ ಸುಮಾರು ಒಂದು 7ರಿಂದ 8 ಹಳ್ಳಿಗಳು ಸಿಗತ್ತೆ. ಆ್ಯಂಡ್ ಇವಾಗ ಫೈನಲಿ ನಾವು ದೇವಸ್ಥಾನನ ರೀಚ್ ಆದ್ವಿ.
ಲಕ್ಷ್ಮಿಗೆ ತುಳಸಿ ಮತ್ತು ವಿಷ್ಣುವಿಗೆ
ಅಮ್ಮ.
ಇಬ್ರು ಕಟ್ ಮಾಡ್ತಾರೆ. ಅಲ್ಲ ಅಲ್ಲ, ಕಟ್ ಮಾಡಿ.
ಇವಾಗ ದೇವಸ್ಥಾನದ ಹತ್ರ ಬಂದಿದ್ದೀವಿ. ಸ್ವಲ್ಪ ಹೂ ಮುಡ್ಕೊಳ್ಳೋಣ ಅಂತ ಮುಡ್ಕೋತಾ ಇದ್ವಿ. ಇದೇ ಭೂವರಾಹಸ್ವಾಮಿ ದೇವಸ್ಥಾನ. ಈಗ ಒಳಗಡೆ ಹೋಗಿ ತೋರಿಸ್ತೀನಿ. ಇರ್ಲಿ ಬಿಡು, ಇರ್ಲಿ ಬಿಡು. ಇವಾಗ ದೇವಸ್ಥಾನದ ಹತ್ರ ಬಂದಿದ್ದೀವಿ. ತುಂಬಾ ಬಿಸಿಲಿದೆ, ಎಲ್ಲರೂ ಬರ್ತಾ ಇದ್ದಾರೆ. ಕಾರ್ ನಿಲ್ಲಿಸ್ಬಿಟ್ಟು ಈ ಕಡೆ ಬರ್ತಾ ಇದ್ವಿ. ಇದ್ರ ಒಳಗಡೆಯಿಂದ ಹೋಗ್ಬೇಕು. ಇಲ್ಲಿ ಹರಿತಾ ಇರೋದು ಬಂದು ಹೇಮಾವತಿ ನೀರು.
ಇಲ್ಲಿವರೆಗೂ ನೀರು ಬರುತ್ತೆ ಆಗಸ್ಟಲ್ಲಿ.
ಹೇಮಾವತಿ ಬ್ಯಾಕ್ ವಾಟರ್ ಅಪ್ಪಾಜಿ, ಹೇಮಾವತಿ ಬ್ಯಾಕ್ ವಾಟರ್.
ಯಾಕೆ?
ಇವಾಗ ಬೇಸಿಗೆ ಆಗಿರೋದ್ರಿಂದ ತುಂಬಾ ಕಡಿಮೆ ಇದೆ ನೀರು. ನಾವು ದೇವಸ್ಥಾನಕ್ಕೆ ರೀಚ್ ಆಗುವಷ್ಟರಲ್ಲಿ ಸುಮಾರು 1:30 ಆಗಿತ್ತು. 1:30ಗೆ ದೇವಸ್ಥಾನದ ಬಾಗಿಲನ್ನ ಕ್ಲೋಸ್ ಮಾಡ್ತಾರೆ, ಮತ್ತೆ ಓಪನ್ ಮಾಡೋದು 3:30ಗಂತೆ. ಸೊ ಅಷ್ಟರಲ್ಲಿ ನಾವು ಅನ್ನಪ್ರಸಾದನ ತಗೊಳ್ಳೋಣ ಅಂತ ಬಂದ್ವಿ. ಇಲ್ಲಿ ಎಲ್ಲ ಕೂಡ ಸೆಲ್ಫ್ ಸರ್ವಿಸ್, ತಟ್ಟೆಗಳು ಎಲ್ಲ ಕೂಡ ಅಲ್ಲೇ ಇರುತ್ತೆ. ನಾವೇ ತಗೊಂಡು ಅಲ್ಲಿ ಹೋಗಿ ಕ್ಯೂನಲ್ಲಿ ನಿಂತ್ಕೊಂಡು ಪ್ರಸಾದನ ತಗೊಳ್ಬೇಕಾಗತ್ತೆ. ಸೊ ನಾವು ಕೂಡ ತಟ್ಟೆ ಎಲ್ಲ ತಗೊಂಡು ನೀಟಾಗಿ ಅಲ್ಲೇ ವಾಶ್ ಎಲ್ಲ ಮಾಡಿ ಪ್ರಸಾದ ತಗೊಳ್ಳೋಣ ಅಂತ ಹೋದ್ವಿ. ವಾಶ್ ಮಾಡಿ ಅನ್ನದಾನನ ಸ್ವೀಕರಿಸ್ಕೊಳ್ಬೇಕು.
ಇನ್ನೇನು ನೀರು ತಗೊಂಡ್ರೆ
ಪ್ರಸಾದ ತಗೊಳ್ಳೋಣ. ಕೈ ತೊಳ್ಕೊ. ಇಲ್ಲಿ ಇಟ್ಟಿರ್ತಾರೆ ತಟ್ಟೆ.
ಅಮ್ಮ, ಅದು ಸರಿ.
ಹಾಕು. ಬಾ, ಇದ್ರಲ್ಲಿ ಹಾಕೊಡ್ತೀನಿ ಬಾ. ಇವತ್ತು ಸ್ಪೆಷಲ್ ಪಲಾವ್ ಮಾಡಿದ್ದಾರೆ, ಮೊಸರು ಅನ್ನ ಇದೆ. ದೇವಸ್ಥಾನದಲ್ಲಿ ತುಂಬಾ ಜನ ಇದ್ದರು. ಅದರಲ್ಲೂ ಇವಾಗ ಮಧ್ಯಾಹ್ನ ಟೈಮ್ ಅಲ್ವಾ, ಕ್ಲೋಸ್ ಆಗಿತ್ತು ದೇವಸ್ಥಾನ ಅಂತ ಹೇಳಿ ಅನ್ನಪ್ರಸಾದ ಸ್ವೀಕರಿಸೋದಕ್ಕೆ ತುಂಬ ಜನ ಬಂದಿದ್ರು.
ಇದೆ.
ಚೆನ್ನಾಗಿದೆ ಮೊಸರನ್ನ ಅಳಸೋದು. ಇದು ಪಲಾವ್ ಮಾತ್ರ ಚೆನ್ನಾಗಿದೆ, ಮೊಸರನ್ನ ಚೆನ್ನಾಗಿತ್ತು. ಬಟ್ ಈ ಬೇಸಿಗೆ ಅಲ್ವಾ, ಸ್ವಲ್ಪ ಬೇಸಿಗೆಗೆ ಒಂಥರ ಹಾಳಾದಂಗೆ ಆಗ್ಬಿಟ್ಟಿದೆ ಮೊಸರು.
ಇದೇ ದೇವಸ್ಥಾನ. ಆಕ್ಚುಲಿ ನಾವು ಬರೋದು ಸ್ವಲ್ಪ ಲೇಟ್ ಆಯ್ತು. 1:30ಗೆ ಕ್ಲೋಸ್ ಅಂತೆ. 1:30ಗೆ ಕ್ಲೋಸ್ ಮಾಡಿದ್ರೆ 3 ಗಂಟೆ 3:30ಗೆ ಓಪನ್ ಇರುತ್ತೆ. ಸುಮ್ಮನೆ ಹಾಗೆ ಹೋಗ್ಬಿಟ್ಟು ಬರೋಣ ಅಂತ ಹೋಗ್ತಾ ಇದ್ದೀವಿ. 3:30 ಮೇಲೆ ಪೂಜೆ ಇರುತ್ತೆ. ಸೊ ಈಗಿನ 2 ಗಂಟೆ, ಇನ್ನು 1 ಅವರ್ ನಾವು 1.5 ಅವರ್ ನಾವು ವೆಯ್ಟ್ ಮಾಡಬೇಕು. ಸೊ ಇವಾಗ ಸುಮ್ಮನೆ ಹಾಗೆ ದೇವಸ್ಥಾನಕ್ಕೆ ಒಂದು ರೌಂಡ್ ಹೋಗ್ಬಿಟ್ಟು ಬರೋಣ.
ಹಾಂ, ಆಯ್ತು, ಹಂಗೆ ಮಾಡಿ. ಅಲ್ಲೇ ಕುತ್ಕೋಬೋದು, ತೊಂದರೆ ಇಲ್ಲ. ಹಾಂ.
ಈಗ 1 ಅವರ್ ಟೈಮ್ ಇತ್ತಲ್ಲ, ಅದಕ್ಕೆ.
ಆಗಸ್ಟಲ್ಲಿ
ಓ, ನೀವು ಲಾಸ್ಟ್ ಟೈಮ್ ಬಂದಾಗ ಇಲ್ಲಿವರೆಗೂ ಇತ್ತಲ್ವಾ?
ಹಾಂ.
ಈಗ ಫುಲ್ ಖಾಲಿ ಆಗ್ಬಿಟ್ಟಿದೆ ನೀರು. ಏನು ಆಟ ಆಡ್ತೀರಾ ಇಲ್ಲಿ?
ಇನ್ನ ಒಳ್ಳೇದೇ ಬಿಡಿ ಅಮ್ಮ.
ಮೇಕೆ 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 ಬಟ್ಟೆ ಬೇಕೆ ಕಾವ್ಯ ಇಳಿ, ನೀನು ಇಳಿ ಇಳಿ ಅಮ್ಮ. ಅವೇ ಕಚ್ಚಲ್ಲ, ಅವೇ ಕಚ್ಚಲ್ಲ ಅವು.
ಎಷ್ಟು ಸಣ್ಣ ಮೀನಿದೆ ಅಲ್ಲ, ಸಣ್ಣದಾಗಿದೆ.
ನಿಂತ್ಕೊಳ್ಳಮ್ಮ ನಾನು.
ನಿಂತ್ಕೊ.
ಬಾರಮ್ಮ, ಏನು ಆಗಲ್ಲ ಏನು.
ನಿಂತ್ಕೊಳ್ಳಮ್ಮ.
ಒದ್ದೆ ಒದ್ದೆ.
ಸೀರೆ ಒದ್ದೆ ಆಯ್ತು.
ನೀನೇ ಬರ್ತಾ ಇಲ್ಲ ನನ್ನ ಹತ್ರ.
ಬೆಚ್ಚಗಿದೆ ನೀರೇ, ಬೆಚ್ಚಗಿದೆ.
ಬೆಚ್ಚಗೂ ಇಲ್ಲ, ಇನ್ನೂ ತಣ್ಣಗೈತೆ.
ಹಾ, ತಣ್ಣಗೇನಿಲ್ಲ, ಬೆಚ್ಚಗೇನೆ ಇದೆ.
ಇಡು ಇಡಕ್ಕ.
ಹೆಂಗಾಗ್ತದೆ?
ತೊಂಚುಗುಳಿ ಕೊಟ್ಟಂಗೆ ಹೋಗೋಯ್ತು ಒಂದೇ ಸತಿ.
ಏನು ಆಗ್ತಾ ಇಲ್ಲ, ಚೆನ್ನಾಗಿದೆ ಚಿನ್ನು. ಏನು ಸುತ್ತಾನೂ ಇಲ್ಲ, ಏನೂ ಇಲ್ಲ.
ಹಾಕ್ತಿರೋದು
ಸುಮ್ಮನೆ ಕುತ್ಕೊಂಡು ಆಟ ಆಡಿ, ಕುತ್ಕೊಂಡು ಆಟ ಆಡಿ.
ಕಾಲ್ಗೆ ಹಾಕೋಣ ಬಾ.
ಚಪ್ಪಲ್ ಬಲ ಹಾಕೊಳ್ಳಿ ನೋಡೋಣ.
ಚಕ್ಕಲ್ ಬಲ ಹಾಕು.
ಹಾಕೊಳ್ಳಿ ಚಪ್ಪಲ್ ಬಲ ನೋಡೋಣ.
ಸುಮ್ಮನೆ ಇರಪ್ಪ. ಬಿಡಿ ಬಿಡಿ.
ನಮ್ಮ ಮಕ್ಕಳು ಸ್ನಾನನೂ ಮಾಡ್ಕೊಂಡ್ರು.
ಏ ಬಂದ್ರ.
ಬಿಸಿಲು. ಈಗ 3:30 ಆಗಿದೆ. ದೇವಸ್ಥಾನ ಬಾಗಿಲು ತೆಗ್ದಿರುತ್ತೆ. ಇವಾಗ ಹೋಗಿ ಪೂಜೆ ಎಲ್ಲ ಮುಗಿಸ್ಕೊಂಡು ಹೋಗೋಣ. ಇವಾಗ 3:30 ಆಗಿದೆ. ಜನನೂ ಕೂಡ ತುಂಬ ಜನ ಸೇರ್ಕೊಂಡ್ಬಿಟ್ಟಿದ್ದಾರೆ. ಮೇನ್ ಬಾಗಿಲು ಕೂಡ ಈಗ ಓಪನ್ ಮಾಡಿದ್ದಾರೆ. ಫಸ್ಟ್ ಪ್ರದಕ್ಷಿಣೆ ಹಾಕ್ಬಿಟ್ಟು ಆಮೇಲೆ ದೇವ್ರ ದರ್ಶನ ಮಾಡ್ಕೊಂಡು ಬರೋಣ.
ಅದು ಆ ಕಡೆ ಮಣ್ಣು ತಗೊಂಡು ಹೋಗಿ ಮನೆ ತುಳಸಿ ಹತ್ರನೇ ಹಾಕು ನಮ್ಗೆ ತಗೋ.
ಈ ದೇವಸ್ಥಾನದ ವಿಶೇಷತೆ ಏನಂತ ಹೇಳಿದ್ರೆ, ನಾವು ಎಷ್ಟೋ ದಿನದಿಂದ ಭೂಮಿನ ತಗೊಳ್ಬೇಕು ಅಥವಾ ಮನೆ ಕಟ್ಟಬೇಕು ಅಥವಾ ಭೂಮಿಗೆ ಸಂಬಂಧಪಟ್ಟ ಯಾವುದೋ ವಿಷಯಗಳಲ್ಲಿ ನಮಗೆ ಆ ಭೂಮಿ ಕೈ ಸೇರ್ತಾ ಇರಲ್ಲ, ಈ ಥರ ಎಲ್ಲ ಕೆಲವೊಂದಷ್ಟು ತೊಂದರೆಗಳಿರತ್ತೆ ಅಲ್ವಾ. ನಾವು ಅದನ್ನು ಹೋಗಿ ಈ ದೇವ್ರ ಹತ್ರ ಪ್ರಾರ್ಥನೆ ಮಾಡ್ಕೊಳ್ಳೋದಾಗಲಿ ಅಥವಾ ದೇವ್ರ ಹತ್ರ ಬೇಡಿಕೆ ಇಟ್ಟು ನಮ್ಮ ಮನಸ್ಸಲ್ಲಿ ಪ್ರಾರ್ಥನೆ ಮಾಡಿಕೊಂಡ್ರೆ ಖಂಡಿತ ಈಡೇರುತ್ತೆ ಅನ್ನೋ ಒಂದು ನಂಬಿಕೆ ಇದೆ. ಅದು ನಿಜಾನೂ ಕೂಡ ಹೌದು. ಜೊತೆಗೆ ನಾವು ಅಂದ್ಕೊಂಡಿದ್ದು ಕೂಡ ನೆರವೇರಿತ್ತು. ಹಾಗೆಯೇ ಒಂದು ಪೂಜೆನ ಮಾಡಿಸ್ಕೊಂಡು ಬರೋಣ ಅಂತ ಹೇಳಿ ನಾವು ಕೂಡ ಬಂದಿದ್ದು. ಹಾಗೆ ಇಲ್ಲಿ ಒಂದು ಕಡೆ ಮಣ್ಣನ್ನು ಹಾಕಿರ್ತಾರೆ. ಆ ಮಣ್ಣನ್ನು ಒಂದು ಕವರ್ಗೆ ಹಾಕಿಬಿಟ್ಟು ಅಲ್ಲಿ ದೇವಸ್ಥಾನದಲ್ಲಿ ಕೊಟ್ಟರೆ ಅದಕ್ಕೆ ಅವರು ಪೂಜೆ ಮಾಡಿ ಕೊಡ್ತಾರೆ. ಇದನ್ನು ವೃತಿಕಾ ಪೂಜೆ ಅಂತ ಹೇಳ್ತಾರೆ. ಇದೇನಂದರೆ ಬರೀ ಭೂಮಿ ವಿಚಾರವಾಗಿ ಅನ್ನೋದಕ್ಕಿಂತ ನಮ್ಮ ಮನಸ್ಸಲ್ಲಿ ಯಾವುದೇ ವಿಚಾರ ಆಗಿರಬಹುದು, ಪರ್ಸ್ನಲ್ ವಿಚಾರ ಆದರೂ ಕೂಡ ಇಲ್ಲಿ ನಾವು ಅದನ್ನು ಬೇಡಿಕೆ ಇಟ್ಕೊಂಡ್ರೆ ಅದು ಖಂಡಿತ ನೆರವೇರುತ್ತೆ ಅನ್ನೋ ಒಂದು ಗಾಢವಾದ ನಂಬಿಕೆ. ಅದು ನಿಜಾನೂ ಕೂಡ ಹೌದು. ಅದಕ್ಕೆ ಉದಾಹರಣೆ ನೀವೀಗ ನೋಡ್ತಾ ಇದ್ದೀರಾ ಅಲ್ವಾ, ಎಷ್ಟು ಜನ ಎಷ್ಟು ಥರ ಮನಸ್ಸಲ್ಲಿ ಅಂದ್ಕೊಂಡಿರ್ತಾರೆ, ಅದೆಲ್ಲದೂ ಕೂಡ ನೆರವೇರಿದೆ. ಅದಕ್ಕಾಗಿ ಅವರಿಲ್ಲಿ ಬಂದು ಆ ಥರ ಕಲ್ಲುಗಳನ್ನು ಇಟ್ಟಿರ್ತಾರೆ. ಅಂದರೆ ಅವ್ರಿಗೆ ಮನೆ ಕಟ್ಟಬೇಕು ಅಂತ ಹೇಳಿದರೆ, ಅಂದರೆ ಎಷ್ಟು ಸ್ಟೇರ್ ಮನೆ ಕಟ್ಟಬೇಕು, 1 ಫ್ಲೋರಾ 2 ಫ್ಲೋರಾ, ಈ ಥರ ಅವ್ರ ಮನಸ್ಸಲ್ಲಿ ಏನು ಅಂದ್ಕೊಂಡಿರ್ತಾರೆ ಆ ಥರ ಅಷ್ಟು ಕಲ್ಲುಗಳನ್ನು ಅವರು ಇಟ್ಬಿಟ್ಟು ಪೂಜೆ ಮಾಡ್ಕೊಂಡು ಹೋಗ್ತಾರೆ. ಅದೇ ರೀತಿ ಮನೆ ಕಟ್ಟಬೇಕು ಅಂತ ಹೇಳಿದ್ರೆ ಇಟ್ಟಿಗೆನ ಇಟ್ಬಿಟ್ಟು ಪೂಜೆ ಮಾಡಿಸ್ಕೊಂಡು ತೊಗೊಂಡು ಹೋಗ್ತಾರೆ. ಅವರು ಮನೆ ಕಟ್ಟುವಾಗ ಅದ ಪಾಯದಲ್ಲಿ ಹಾಕ್ಕೊಳ್ಳೋದಕ್ಕೆ ಅಂತ ಇಟ್ಟಿಗೆನೂ ಕೂಡ ತೊಗೊಂಡು ಹೋಗ್ತಾರೆ. ಇಲ್ಲಿ ಕಾಣಿಸ್ತಿದೆ ನೋಡಿ, ಇದೇ ಮಣ್ಣು. ಈ ಮಣ್ಣನ್ನು ಒಂದು ಕವರ್ಗೆ ಹಾಕ್ಬಿಟ್ಟು ನೀವಲ್ಲಿ ದೇವಸ್ಥಾನದಲ್ಲಿ ಕೊಟ್ಟರೆ ಅವರು ವೃತಿಕಾ ಪೂಜೆನ ನಿಮಗೆ ಮಾಡಿಕೊಡ್ತಾರೆ. ನಿಮ್ಮ ಮನಸ್ಸಲ್ಲಿ ಏನೇ ಅಂದ್ಕೊಂಡಿದ್ರು ಕೂಡ ಭೂಮಿ ವಿಚಾರವಾಗಿ ಖಂಡಿತ ನೆರವೇರುತ್ತೆ ಇಲ್ಲಿ.
ಅದು ಈವನ್ ನಮ್ಮ ವಿಚಾರದಲ್ಲಾಗಲಿ ಅಥವಾ ನಮ್ಮ ತಂದೆ ತಾಯಿಯವರ ವಿಚಾರದಲ್ಲಾಗಲಿ ಇದು ಈಡೇರಿದೆ. ಹಾಗಾಗಿ ನಾವು ಕೂಡ ಈ ಸತಿ ಪೂಜೆನ ಮಾಡಿಸ್ಕೊಂಡ್ವಿ. ಮತ್ತೆ ನೋಡಿ, ನಮ್ಮದು ಕೂಡ ಪೂಜೆ ಆಯಿತು. ಅದಕ್ಕೆ ಅರಿಶಿನ ಕುಂಕುಮ ಮತ್ತು ತುಳಸಿ ಇದನ್ನೆಲ್ಲ ಹಾಕ್ಬಿಟ್ಟು ನಮಗೆ ಪೂಜೆ ಮಾಡಿ ಕೊಟ್ಟಿದ್ದಾರೆ.
ಇನ್ನೂ ಹಾಕ್ತಾರೆ, ಇನ್ನೂ ಮೂರು ಮಿಸ್ ಆಗಿತ್ತು ಅಂತ ಹಾಕ್ತಾರೆ ಈಗ.
ತಡಿ ತಡಿ.
ಹಾಕ್ಲಿ ಬಿಡಿ, ಒಳ್ಳೇದು ಅವರ ಹೆಸರಲ್ಲಿ.
ನಮ್ಮದು 11 ಪ್ರದಕ್ಷಿಣೆನೂ ಆಯಿತು, ಹಾಗೆ ಸಂಕಲ್ಪ ಮಾಡಿದ್ದು ಪೂಜೆನೂ ಕೂಡ ಆಯಿತು, ಪೂಜೆನೂ ಕೂಡ ಆಗಿದೆ. ನಾವು ಮಣ್ಣನ್ನು ತಗೊಂಡೋಗಿ ಕೊಟ್ಟಿದ್ವಿ ಅಲ್ಲ, ಅದನ್ನು ಪೂಜೆ ಮಾಡಿ ಅದಕ್ಕೆ ತುಳಸಿ ಪ್ರಸಾದನ ಹಾಕಿ ಕೊಟ್ಟಿದ್ದಾರೆ. ಬಿಟ್ಟಿಲ್ಲ, ಎಲ್ಲೂ ಕೂಡ ಎಲ್ಲ ಕಲ್ಲುಗಳೆಲ್ಲ ಇಟ್ಟಿದ್ದಾರೆ, ಎಲ್ಲ ಕಡೆನೂ ಇಟ್ಟಿದ್ದಾರೆ. ಇಲ್ಲಿ ಪೂಜೆ ಎಲ್ಲ ಮುಗಿಸಿ ಇವಾಗ ಮನೆಗೆ ಹೋಗ್ತಾ ಇದ್ದೀವಿ.
ಮೃತ್ತಿಕಾ ಪೂಜೆ ಆಗಿದೆ.
ನೋಡೋಣ,
ಈ ಮೃತ್ತಿಕೆನ ಮನೆಗೆ ತಗೊಂಡೋಗಿ ಒಂದು ಬಿಳಿ ಬಟ್ಟೆನ ಅರಿಶಿನ ಬಟ್ಟೆಯಾಗಿ ಮಾಡಿ ಅರಿಶಿನ ಬಟ್ಟೆ ಒಳಗಡೆ ದೇವರ.
ಸಂಕಲ್ಪ ಮಾಡ್ಕೊಂಡಿರೋರ್ಗೆ ಅಲ್ಲಿ ಪೂಜೆ ಮಾಡ್ತಾ ಇದ್ದಾರೆ, ಅದಕ್ಕೆ ಅಲ್ಲಿ ಮಂತ್ರ ಹೇಳ್ತಾ ಇದ್ದಾರೆ. ಮುಗೀತು, ಇವಾಗ ಮನೆ ಕಡೆ ಹೋಗ್ತಾ ಇದ್ದೀವಿ. ಚೆನ್ನಾಗಾಯ್ತು ಪೂಜೆನೂ ಎಲ್ಲಾನು. ತುಂಬಾ ಜನ ಇದ್ರು ಇವತ್ತು, ಬಟ್ ಆಕ್ಚುಲಿ ಇವತ್ತು ತುಂಬಾ ಕಡಿಮೆ ಇದ್ರಂತೆ. ನಾವ್ ಇವತ್ತು ಇದೇ ಫಸ್ಟ್ ಟೈಮ್ ಬಂದಿರೋದ್ರಿಂದ ನಂಗೆ ಇದೇ ಜಾಸ್ತಿ ಅಂತ ಅನಿಸ್ತಾ ಇತ್ತು. ನಾಳೆ ಬುಧವಾರ ಆಗಿರೋದ್ರಿಂದ ತುಂಬಾನೇ ಜನ ಸೇರ್ತಾರಂತೆ. ಸೊ ಇವತ್ತು ಚೆನ್ನಾಗಿ ಪೂಜೆ ಆಯ್ತು ನಮಗೂ ಕೂಡ. ನೋಡೋಣ, ನಾವ್ ಅನ್ಕೊಂಡಿರೋದು ಬೇಗ ಆಗ್ಲಿ ಅಂತ ವಿಶ್ ಮಾಡಿ ಎಲ್ಲರೂ. ಒಳ್ಳೆ ಬೀಜ ಬೇಕಾ
ನನಗ್ ಬೇಕು.
ನಿಂಗೆ?
ಆಹ್, ಎಷ್ಟು ಖಾರ ಖಾರ.
ಪೂರಣ
ಕೊಡು ಕೊಡು ಅಮ್ಮ, ನಂಗೂ ಕೊಡಿ.
ದೇವ್ರ ದರ್ಶನ ಆಯ್ತು. ಖಾಲಿ
ಅಲ್ಲಿಗಿಡು, ಅಲ್ಲಿಗೆ, ಅಲ್ಲಿ ದೇವ್ರ ಮುಂದಕ್ಕಿಡು, ಅಲ್ಲಿಗಿಡು, ಅಲ್ಲಿಗೆ
ಇಲ್ಲ
ಅಪ್ಪ ಮುಂದೆ ಹೋಗ್ ಮಗನ.
ಮುಂದಕ್ಕಿಡು.
ಇಲ್ಲ.
ವರಾಹನಾಥ ಸ್ವಾಮಿನ ಮುಂದೆ ಇಡವ, ಎಲ್ರಿಗೂ ದರ್ಶನ ಆಗೋಂಗೆ.
ಕೂರಿ ಕೂರಿ ಮತ್ತೆ.
ನಾವು ಭೂವರಾಹಸ್ವಾಮಿ ದೇವಸ್ಥಾನದಲ್ಲಿ ಪೂಜೆ ಎಲ್ಲನೂ ಮುಗಿಸ್ಕೊಂಡು ಆನ್ the way ಬರ್ತಾ ಹೊಸಹೊಳಲು ಅಲ್ಲಿ ಒಂದು ದೇವಸ್ಥಾನ ಇದೆ. ಹೊಸಹೊಳಲು ಅಲ್ಲೇ ದೇವಸ್ಥಾನ ಇದೆ. ಇದು ಸುಮಾರು ಒಂದು 800 ವರ್ಷಗಳ ಹಳೆಯ ದೇವಸ್ಥಾನ ಅಂತೆ. ಇದು ಹೊಯ್ಸಳರು ಆಗಿನ ಕಾಲದಲ್ಲಿ ಕೆತ್ತನೆಯನ್ನು ಮಾಡಿದಂಥ ದೇವಸ್ಥಾನ. ತುಂಬಾ ಚೆನ್ನಾಗಿದೆ. ನೀವ್ಯಾರಾದರೂ ಆನ್ the way ಬರಬೇಕಾದ್ರೆ ವಿಸಿಟ್ ಮಾಡಿ, ತುಂಬಾ ಚೆನ್ನಾಗಿದೆ ದೇವಸ್ಥಾನ.
ಒಂದ್ಸಾರಿ.
ಹಾಗೆಯೇ ಆರಾಮಾಗಿ ಟೈಮ್ ಸ್ಪೆಂಡ್ ಮಾಡ್ಬೋದು. ಅಲ್ಲಿ ಪಕ್ಕದಲ್ಲಿ ಹುಲ್ಲು ಎಲ್ಲ ಇದೆ, ಹುಲ್ಲು ಹಾಸಿಗೆ ಥರ ಇದೆ. ತುಂಬ ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡ್ಬೋದು. ನಾವು ಸಂಜೆ ಆಗಿತ್ತು ಹೋಗುವಷ್ಟರಲ್ಲಿ, ಸೊ ಹಾಗಾಗಿ ನಮಗೆ ಆರಾಮಾಗಿ ಒಂದು ಅರ್ಧ ಗಂಟೆಯಲ್ಲಿ ಕೂತಿದ್ದು ನಾವು ಬಂದಿದ್ದು. ಸೊ ತುಂಬಾ ಚೆನ್ನಾಗಿತ್ತು.
ಎಷ್ಟು ಚೆನ್ನಾಗಿದೆಲ್ಲ, ಒಂಥರ ಬೇಲೂರು ಹಳೆಬೀಡು ಅಲ್ಲಿ ಇರುವಂಥ ಕೆತ್ತನೆಗಳು ಜಾಸ್ತಿ.
ಹೊಯ್ಸಳರ ಕಾಲ.
ಹಾ, ಇಲ್ಲೇ ಹತ್ತದ.
ಗೊತ್ತಿಲ್ಲ, ನಾನು ಜಾಗ ಐತಲ್ಲ ಅಂತ ಕೈ ಕೊಡು. ಅಪ್ಪು ಬೇಡ ಬಾ, ಅಲ್ಲಿ ಬೇಡ ಅಪ್ಪು, ಬೇಡ ಅಲ್ಲಿ.
ಬತ್ತಂಬಿಡೋರ ಅಪ್ಪ.
ಇಲ್ಲೆಲ್ಲ ನೋಡು ಎಷ್ಟು. ಇದಾಗಿತ್ತು ಇವತ್ತಿನ ನನ್ನ ವ್ಲಾಗ್. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಕೂಡ ಪ್ರೆಸ್ ಮಾಡಿ, ಸೊ that ನಾನು ಯಾವುದೇ ವಿಡಿಯೋ ಹಾಕಿದ್ರೂ ಕೂಡ ಅದು ಫಸ್ಟ್ ನೋಟಿಫಿಕೇಷನ್ ನಿಮಗೆ ತೋರಿಸುತ್ತೆ. Thank you.